ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಒಂದು ನಡೆಯಬಾರದ ಅತ್ಯಂತ ಕೆಟ್ಟ ಘಟನೆಯೊಂದು ಸುಪ್ರೀಂ ಕೋರ್ಟ್ನಲ್ಲಿ ನಡೆದು ಹೋಯಿತು. ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿ ತೂರುಬಿಟ್ರು. ನಾವು ಹಿಂದೆ ಕೇಳಿಲ್ಲ, ಮುಂದೆ ಕೇಳೋದು ಬೇಡ ಇಂಥ ಘಟನೆಯನ್ನು. Chief Justice of India B.R. Gavai ಕೇಸುಗಳ hearing ನಡೆಸ್ತಾ ಇದ್ರು. ಒಬ್ಬ ವಕೀಲ ನಡ್ಕೊಂಡು ನಡ್ಕೊಂಡು ಮುಂದೆ ಬಂದು ಕಾಲಲ್ಲಿರೋ ಶೂ ತೆಗೆದು, ಚಪ್ಪಲಿ ಅಂದರೆ ಶೂ ತೆಗೆದು ಎಸ್ದಿದ್ದು ಸೀದಾ ರಾಕೇಶ್ ಕಿಶೋರ್ ಅಂತ. ರಾಕೇಶ್ ಕಿಶೋರ್ ಪೊಲೀಸರು ತಕ್ಷಣ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿರೋ ವ್ಯಕ್ತಿ ರಾಕೇಶ್ ಕಿಶೋರ್ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಕಡೆ ಚಪ್ಪಲಿ ತೂರಿದ್ದು. ಅವರು ಕುಳಿತಿದ್ದ ಪೀಠದ ಮೇಲೆ ಬಂದು ಬಿತ್ತಂಥದ್ದು, ಅವ್ರಿಗೆ ಬಿಡದಿಲ್ಲ, ಪೀಠದ ಮೇಲೆ ಬಂದು ಬಿತ್ತು. ಅದನ್ನು ಶೂ ಎಸೆಯುವ ಪ್ರಯತ್ನ ಅನ್ಬೋದಷ್ಟೆ. ಯಥಾ ಪ್ರಕಾರ ಕೇಸ್ ಹಿಯರಿಂಗ್ ನಡೆಸ್ತಾ ಇದ್ರು. ಪೀಠದ ಎದುರಿಗೆ ಬರ್ತಾನಾತ ರಾಕೇಶ್ ಕಿಶೋರ್. ಪೀಠದ ಹತ್ರ ಬಂದು ಶೂ ಬಿಚ್ಚಿ ಎಸೆದಿತ್ತು, ಪೀಠದ ಮೇಲೆ ಬಿತ್ತದು. ತಕ್ಷಣ ಭದ್ರತಾ ಸಿಬ್ಬಂದಿ ಬಂದು ಹಿಡ್ಕತಾರ ಆತನನ್ನು. ಎಳಕೊಂಡು ಹೋಗ್ತಾ ಇರುವಾಗ ಸನಾತನ ಧರ್ಮದ ಅವಮಾನ ಸಹಿಸೋದಿಲ್ಲ ಅಂತ ಘೋಷಣೆ ಕೂಗುದ ರಾಕೇಶ್ ಕಿಶೋರ್. ಆಮೇಲೆ ಚೀಫ್ ಜಸ್ಟಿಸ್ ಅವರು ಹೇಳಿದ್ರು, ಇಂಥ ಘಟನೆಗಳಿಂದ ನಾನು ವಿಚಲಿತನಾಗೋದಿಲ್ಲ ಅಂತ, ಇವ್ಯಾವು ನನ್ನ ಮೇಲೆ ಏನೂ ಪರಿಣಾಮ ಬೀರೋದಿಲ್ಲ ಅಂತ Chief Justice of India Gavai ಅವರು ಹೇಳಿದ್ರು. ಇದು ಆತ ಕೂಗಿದ ಘೋಷಣೆಯನ್ನು ನೋಡಿದ್ರೆ ಬಹುಶಃ ಇತ್ತೀಚೆಗೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನಿನ ವಿಚಾರಣೆಯ ಸಂದರ್ಭದಲ್ಲಿ ಗವಾಯಿ ಅವರು ಮಾಡಿದ ಕಮೆಂಟಿಗೆ ಸಂಬಂಧಿಸಿದಂತೆ ಅಂತ ಅನಿಸುತ್ತಿದ್ದು. ಮಧ್ಯಪ್ರದೇಶದಲ್ಲಿ ಖಜುರಾಹೋ ಇದೆ, ಅಂದರೆ ಟೆಂಪಲ್ ಕಾಂಪ್ಲೆಕ್ಸ್ ಖಜುರಾಹೋ. ಅಲ್ಲಿನ ವಿಷ್ಣುವಿನ ವಿಗ್ರಹ ಭಂಗ ಆಗಿದೆ, ತಲೆ ಹೊಡೆದಿದೆ ಅದರದ್ದು, ವಿಷ್ಣುವಿನ ವಿಗ್ರಹದ್ದು. ಯಾರು ಯಾಕೆ ಅನ್ನೋದು ಡೀಟೇಲಿಗೆ ಹೋಗೋದು ಬೇಡ. ಅದನ್ನು ಸರಿ ಮಾಡಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಆದೇಶ ಕೊಡಿ ಅಂತ ಸುಪ್ರೀಂ ಕೋರ್ಟ್ಗೆ ಒಂದು PIL ಸಲ್ಲಿಕೆಯಾಗಿತ್ತು. ಸೆಪ್ಟೆಂಬರ್ 17ನೇ ತಾರೀಕು PIL ಅನ್ನು ವಿಚಾರಣೆಗೆ ಗವಾಯಿ ಅವರು ಎತ್ಕೊಳ್ತಾರೆ. ಅವ್ರು ಹೇಳ್ತಾರೆ, ಇದರಲ್ಲಿ ಏನು ಸಾರ್ವಜನಿಕ ಹಿತಾಸಕ್ತಿ ಇದೆ? PIL ಅಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಏನು ಇಲ್ಲ ಇದರಲ್ಲಿ ಅಂತ. ಮೇಂಟೆನೆಬಿಲಿಟಿ ಪ್ರಶ್ನಿಸುವಾಗ ಅಂಥ ಆ ರೀತಿಯಾಗಿ ಕಮೆಂಟ್ ಮಾಡಿ ಅರ್ಜಿಗಳನ್ನು ತಳ್ಳಿ ಹಾಕಬಹುದು. ಈಗ ಧರ್ಮಸ್ಥಳದ ವಿಷಯದಲ್ಲಿ ಚಿನ್ನಯ್ಯಂದು ಒಂದು PIL ಸಲ್ಲಿಕೆಯಾಗಿತ್ತು ಸುಪ್ರೀಂ ಕೋರ್ಟ್ಗೆ. ಚಿನ್ನಯ್ಯನ ಪರ KV Dhananjay ಅವರು PIL ಸಲ್ಲಿಸಿದ್ರು. ಅದನ್ನು ದ್ವಿಸದಸ್ಯ ಪೀಠ ಏನೇನೆಲ್ಲ ಹೇಳಿ ರಿಜೆಕ್ಟ್ ಮಾಡ್ತು.
ಇಲ್ಲೂ ಹೇಳ್ತಾರಲ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಏನಿಲ್ಲ ಇದರಲ್ಲಿ ಅಂತ. ಹಾಗೆ ಅಲ್ಲೂ this is not public interest, this is private interest, political interest, paisa interest ಅಂತ ಸುಪ್ರೀಂ ಕೋರ್ಟ್ ಹೇಳಿ ವಜಾ ಮಾಡಿತ್ತು. ಇಲ್ಲೂ ಇದರಲ್ಲೇನು ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ ಅಂದರು. ಇದರಲ್ಲಿ ನಾವು ಮಾಡೋದು ಏನಿದೆ ಅಂದರೆ, ಸುಪ್ರೀಂ ಕೋರ್ಟ್ ಮಾಡೋದೇನಿದೆ, ನೀವು ಪುರಾತತ್ವ ಇಲಾಖೆಗೆ ಅರ್ಜಿ ಹಾಕಿ, ಇಲ್ವಾ ಅದಾಗೋದಿಲ್ವಾ, ನೀವು ವಿಷ್ಣುವಿನ ಪರಮ ಭಕ್ತರಲ್ಲವಾ, ಅವರನ್ನೇ ಬೇಡ್ಕೊಳ್ಳಿ ಅಂತ. ವಿಷ್ಣುವನ್ನು ಬೇಡ್ಕೊಳ್ಳಿ, ನಿನ್ನ ಮೂರ್ತಿ ನೀನು ಸರಿ ಮಾಡ್ಕೊ ಅನ್ನೋ ಥರ. ಅಥವಾ ಶೈವ ಪಂಥದ ವಿರೋಧಿ ನೀವು ಆಗಿರದೇ ಇದ್ದರೆ ಶಿವನಿಗೆ ಪ್ರಾರ್ಥನೆ ಮಾಡಿ. ಅದೇ ಖಜುರಾಹೋ ದೇವಸ್ಥಾನದಲ್ಲಿ ದೊಡ್ಡದಾದ ಶಿವಲಿಂಗ ಇದೆ, ಶಿವನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ ಅಂತ ಗವಾಯಿ ಅವರು ಹೇಳಿ PILನ ರಿಜೆಕ್ಟ್ ಮಾಡಿದ್ರು. ತುಂಬ ಚರ್ಚೆ ಆಯ್ತು ಅದ್ರ ಬಗ್ಗೆ. ಹಿಂಗೆ ಯಾಕೆ ಮಾತಾಡಬೇಕಾಗಿತ್ತು, ಹಿಂದೂಗಳ ಮನಸ್ಸಿಗೆ ಘಾಸಿ ಆದಂಗಲ್ವಾ ಇದು, ಧಾರ್ಮಿಕ ಭಾವನೆಗೆ ಘಾಸಿ ಆದಂಗಲ್ವಾ ಅಂತ ತುಂಬ ಚರ್ಚೆ ಆಯಿತು. ಮಾರನೇ ದಿವಸನೇ ಅವರೊಂದು ಸ್ಪಷ್ಟನೆ ಕೊಟ್ಟರು, ನಾನು ಎಲ್ಲ ಧರ್ಮಗಳನ್ನು ಗೌರವಿಸ್ತೀನಿ, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹೇಳಿದ್ರು. ಅದಾದ ನಂತರ ಇವತ್ತು ನಡೆದಿರುವಂಥ ಬೆಳವಣಿಗೆ ಇದು. ಸಾಕೇತ್ ಗೋಗಿ ಅವ್ರು ಹೇಳ್ತಾರೆ ಏನಾಯಿತು ಅಂತ. ಯಾವ ಕಾರಣಕ್ಕೂ ಇದು ನಡಿಬಾರ್ದು. ಫಿರ್ಯಾದುದಾರರಿಗೆ ಅವರ ಅರ್ಜಿ ರಿಜೆಕ್ಟ್ ಆದರೆ ಬೇರೆ ಅವಕಾಶಗಳಿರ್ತವೆ, ಮೇಲ್ಮನವಿ ಸಲ್ಲಿಸಬಹುದು, ರಿಟ್ ಪಿಟಿಷನ್ ಹಾಕಬಹುದು, ಪತ್ರ ಬರಿಬಹುದು, ಏನಾದ್ರು ಮಾಡಬಹುದು. ಆದರೆ ಈ ರೀತಿ ಮಾತಾಡಿರೋದು ಖಂಡನೀಯ, ಈ ರೀತಿ ಮಾಡಿರೋದು ಖಂಡನೀಯ ಅಂತ ಸಾಕೇತ್ ಗೋಗಿ ಸುಪ್ರೀಂ ಕೋರ್ಟ್ ವಕೀಲರು ಹೇಳಿದ್ರು. ಕೇಳಿಸ್ಕೊಳ್ಳಿ.
ಸಾಕೇತ್ ಗೋಗ್ಯಾ ಅಂತ ಅಡ್ವೊಕೇಟ್ ಡೆಲ್ಲಿಯಿಂದ. ಇಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆಗುವಂಥದ್ದು ಈ ಪರ್ಟಿಕ್ಯುಲರ್ ಘಟನೆ is extremely regretful. ಯಾಕಂದ್ರೆ ಕೋರ್ಟಲ್ಲಿ ಸಿಜೆಐ ಮುಂದೆ ಅವ್ರು ವಾದ ಮಾಡಿದ ಮೇಲೆ ಅವ್ರಿಗೆ ರಿಲೀಫ್ ಸಿಕ್ಕಿಲ್ಲ ಅಂತ ಸೈಡ್ಗೆ ಹೋಗ್ಬಿಟ್ಟು ಶೂ ತೆಗಿಯೋಕ್ಕೆ ಪ್ರಯತ್ನ ಪಡುವಾಗ ಸೆಕ್ಯೂರಿಟಿ ಗಾರ್ಡ್ಸ್ ಬಂದು ಅವ್ರನ್ನ ಇಟ್ಕೊಂಡ್ರು. ಅಕಸ್ಮಾತ್ ಇಂಥದ್ದು ಇನ್ಸಿಡೆಂಟ್ ಕೋರ್ಟ್ ಒಳಗೆ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಒಳಗೆ ಇಂಥದ್ದು ಘಟನೆ ಆದರೆ what is the state, ನಮ್ಮ ಮೆಂಟಲ್ ಸ್ಟೇಟ್ ಏನು? ರಿಲೀಫ್ ಸಿಕ್ಕಿಲ್ಲ ಅಂತ ಜಡ್ಜ್ಗೋಗಿ ಹೊಡೆಯೋದಾ? ಈ ಥರ ಕರಪ್ಷನ್ ಆಗಿದ್ದಾಗ ಇಂಕ್ ಯಾರ ಮೇಲೆ ಎಸೆಯೋದು ಅದೊಂದು ಮಾತಾಯ್ತು. ಆದರೆ that is a politician. Here ಇವ್ರು ಮಾಡ್ತಿರೋದು ಕೆಲಸ is next to that of justice ಅಂತ. ನಾವು ಜಸ್ಟಿಸ್ ಅಂತ ಹೇಳಿದ್ದಾಗ ಅಷ್ಟು ರೆಸ್ಪೆಕ್ಟ್ ಕೊಡಬೇಕು. ಮ್ಯಾಟರಲ್ಲಿ ಕೇಸಲ್ಲಿ ರಿಲೀಫ್ ಕೊಟ್ಟಿಲ್ಲ ಅಂತ ಹೇಳಿದ್ದು ರೀಸನ್ಸ್ ಕೊಡ್ತಾರೆ. ಯಾವಾಗ ರೀಸನ್ಸ್ ಇದೆ ಅದಾದ್ರೂ ಕೂಡ ಶೂ ತಗ್ಗಿ ಬಿಚ್ಚೋದು ಮತ್ತೆ ಒಡೆಯಕ್ಕೆ ಪ್ರಯತ್ನ ಪಡೋದು ಎಕ್ಸ್ಟ್ರೀಮ್ಲಿ ಡಿಸ್ಗ್ರೇಸ್ಫುಲ್. ಇಂಥದ್ದು ಇನ್ಸಿಡೆಂಟ್ ನಮ್ಮ ದೇಶದಲ್ಲಿ ಯಾವ ಕೋರ್ಟಲ್ಲೂ ಆಗಬಾರ್ದು. ಜಸ್ಟ್ because ಸಿಜೆಐ ಇದ್ರು ಅಂತ ಈ ಥರ ಆಗ್ಬಾರ್ದು ಅಂತ ಹೇಳಕ್ ಯಾರೂ ಹೋಗಲ್ಲ. ನಾವು ಅಡ್ವೊಕೇಟ್ಸ್ ಒಂದು ಪ್ರೊಫೆಷ್ನಲಿ ಒಂದು ಕೇಸ್ ನಡೆಸ್ತೀವಿ.
ಅನೇಕ ಹಿರಿಯ ನಾಯಕರುಗಳು ಇದನ್ನು ಖಂಡಿಸಿದ್ದಾರೆ. ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ರು, ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ಘಟನೆ ಖಂಡಿಸುತ್ತೇನೆ. ದಲಿತ ಸಮುದಾಯದ ಗವಾಯಿ ಅತ್ಯುನ್ನತ ಸ್ಥಾನಕ್ಕೆ ಏರಿದ್ದಾರೆ. ಗವಾಯಿ ಒಬ್ಬಂಟಿಯಲ್ಲ ಎಂದು ನಾನು ಭರವಸೆ ಬಯಸುತ್ತೇನೆ. ಕೃತ್ಯ ಎಸಗಿರುವ ಅಪರಾಧಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜಾತಿ ಆಧಾರಿತ ಮನುವಾದಿ ಮನಸ್ಥಿತಿಗಳು ಮುಂದುವರೆದಿವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಟ್ವೀಟ್ ಇದು. ಪ್ರಿಯಾಂಕಾ ವಾದ್ರಾ, ಕಾಂಗ್ರೆಸ್ಸಿನ ಸಂಸದರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಹಲ್ಲೆ ಪ್ರಯತ್ನ ಆಘಾತಕಾರಿ, ತಲೆ ತಗ್ಗಿಸುವಂಥ ಸಂಗತಿ. ಇದು ಕೇವಲ ಚೀಫ್ ಜಸ್ಟಿಸ್ ಮೇಲಿನ ದಾಳಿಯಷ್ಟೇ ಅಲ್ಲ, ಸಂವಿಧಾನ, ನ್ಯಾಯಾಂಗ, ಕಾನೂನು ಸುವ್ಯವಸ್ಥೆಯ ಮೇಲೆ ದಾಳಿ ಅಂದರು. ಸೋನಿಯಾ ಗಾಂಧಿಯವರು ಸ್ಟೇಟ್ಮೆಂಟ್ ಅವ್ರದ್ದು, ಈ ಘಟನೆಯನ್ನು ಖಂಡಿಸಲು ನನಗೆ ಪದಗಳು ಸಾಲದು. ಇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮಾತ್ರ ಅಲ್ಲ, ಸಂವಿಧಾನದ ಮೇಲೂ ದಾಳಿ. ದೇಶವೇ ಗವಾಯಿ ಅವರ ಜೊತೆ ಒಗ್ಗಟ್ಟಿನಿಂದ ನಿಲ್ಲಬೇಕು ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ. ಈಗ ಈ ಘಟನೆ ಭಾರತೀಯರನ್ನು ಕೆರಳಿಸಿದೆ ಅಂತ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್, ಇದು ಸಂಪೂರ್ಣವಾಗಿ ಖಂಡನೀಯ. ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ BR Gavai ಅವರ ಜೊತೆಗೆ ಮಾತಾಡದೆ, ಇವತ್ತು ಮುಂಜಾನೆ ಸುಪ್ರೀಂ ಕೋರ್ಟ್ ಆವರಣದಲ್ಲಿ ನಡೆದ ಘಟನೆ, ಅವರ ಮೇಲೆ ನಡೆದ ದಾಳಿಯನ್ನು ಪ್ರತಿಯೊಬ್ಬ ಭಾರತೀಯನನ್ನು ಕೆರಳಿಸಿದೆ. ನಮ್ಮ ಸಮಾಜದಲ್ಲಿ ಇಂಥ ಖಂಡನೀಯ ಕೃತ್ಯಗಳಿಗೆ ಸ್ಥಳ ಇಲ್ಲ. ಸಿಜೆಐ ಗವಾಯಿ ಮೇಲೆ ಹಲ್ಲೆ ಇದು ಸಂಪೂರ್ಣವಾಗಿ ಖಂಡನೀಯ. ಇಂಥ ಪರಿಸ್ಥಿತಿ ಎದುರಿಸುವಾಗ ಅವರು ಪ್ರದರ್ಶಿಸಿದ ಶಾಂತತೆಯನ್ನು ಮೆಚ್ಚಿದೆ. ಸಂವಿಧಾನದ ಚೈತನ್ಯವನ್ನು ಬಲಪಡಿಸುವುದಕ್ಕೆ ಅವರ ಬದ್ಧತೆ ಎತ್ತಿ ತೋರಿಸುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಟ್ವೀಟ್ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.